ನಮಸ್ಕಾರ ಕಣಣ್ಣ, ನಮಸ್ಕಾರ ಕಣಕ್ಕೋ. ಚೆನ್ನಾಗಿದ್ಯಾ? ಉಂಡ ತಿಂದ ಆರಾಮಾಗಿದ್ಯಾ? ನೋಡ್ರಿ, ವಾಯ್ಸ್ ಕೇಳಿಸ್ತದೆ ತಾನೇ ನಗ್ತಾ ಇರೋದು ಯಾರಂತ.
ತಿಂದ್ಯಾ? ಚೆನ್ನಾಗಿದ್ಯಾ? ಆರಾಮಿದ್ಯಾ? ಸುಖವಾಗಿದ್ಯಾ? ನಿಮ್ಮೆಲ್ಲರಿಗೆ ತುಂಬ ತುಂಬ ಧನ್ಯವಾದಗಳು.
ಅಮ್ಮೋ, ನಿಮ್ಮ ನೋಡ್ರಿ ನಮ್ಗೆ ಖುಷಿ ಆಗ್ತದ ಕಣಮ್ಮೋ.
ನಮ್ಗೊಂದು ಖುಷಿ ಆತಮ್ಮ ನಿಮ್ ನೋಡಿದ್ರ.
ಮತ್ತೆ ಹೆಂಗ್ ನಡೀತೈತಮ್ಮ ಜೀವನ?
ಜೀವನ ಚೆನ್ನಾಗೇ ನಡಕತ್ತದ ನೋಡಮ್ಮ.
ನಡಿಬೇಕು, ನಮ್ಮಂತವ್ರ ಜೀವನ ನಡೆದಿಲ್ಲ ಅಂದ್ರೆ ಇನ್ಯಾರ ಜೀವನ ನಡೆಯುತ್ತೆ?
ಹಾಂ, ನಡಿಬೇಕು. ಇನ್ಯಾರ ಜೀವನ? ಬಡವ್ರ ಜೀವನ ನಡಿಬೇಕು.
ಆ ಹೌದು, ಬಡವ್ರ ಜೀವನನೇ ನಡಿಬೇಕು ಅಷ್ಟೇನೆ.
ಹಾಂ, ನಡಿಬೇಕು.
ಅಲ್ಲ, ನಿಮ್ಮ ಮನೆ ಕಡೆಗೆ ಅವತ್ತು ಬಂದಿದ್ದೆ, ಮನೆ ಬೀಕ್ಲ ಬಾಗ್ಲಾಕೊಂಡು ಹೊಲ್ಟೋಗಿದ್ರಿ, ಎತ್ತಾಗೋಗಿದ್ರಿ ನೀವು?
ನಮ್ಮ ಮನೆ ಕಡೆ ಬಂದಿದ್ರೆ ನಾವು ಎಲ್ಲೆಲ್ಲಿ ಮೇಡಮ್ ಹತ್ರ ಇರ್ತೀವಿ ನಾವು.
ಹಾ, ಹೌದ್ರಾ?
ಮನೆಯಲ್ಲಿ ಅಷ್ಟು ಮುಂಜಾನೆ ಹತ್ತು ಗಂಟೆ ತನಕ ಅಷ್ಟೇ ನಮ್ಮ ಮೇಡಮ್ ಹತ್ರನೇ ಇರೋದು ನಾವು.
ಹೌದ್ರಾ?
ಹ್ಞೂ ಹಾಂ ಹಾಂ
ಹಾಂ, ಹೋಗ್ಲಿ ಬಿಡಿ, ಒಳ್ಳೇದಾಗಲಿ. ಹೆಂಗೋ ನೋಡ್ರಿ ದೇವರು, ಯಾ ಒಂದು ನಿಮಿಷ ಸಾಕು, ಒಂದು ಸೆಕೆಂಡ್ ಬೇಕು. ಹಿಂಗಂದ್ರೆ ಚಕ್ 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 ಅಂತಂದ್ರೆ ಯಾರು ಹೆಂಗ್ ಬೇಕಾದ್ರೂ ಬೆಳೀತಾರೆ ಅಲ್ವಮ್ಮ?
ಬೆಳಿಬೋದಾ? ಅದೊಂದು ಕರೆಕ್ಟ್ ಕರೆಕ್ಟ್.
ಒಳ್ಳೇದಾಗ್ಲಿ ಅಮ್ಮ, ಖುಷಿ ಆಯಿತು ನಿಮ್ಮನ್ನು ಮೀಟ್ ಮಾಡಿ.
ಹಾಂ,
ಏನಾರು ಹೇಳ್ರಿ ಜನಗಳಿಗೆ, ಸಂಕ್ರಾಂತಿ ಎಲ್ಲ ಚೆನ್ನಾಗಿ ಮಾಡಿದ್ರಾ?
ಚೆನ್ನಾಗ <laughs> ಸಂಕ್ರಾಂತಿ ಎಲ್ಲ ಚೆನ್ನಾಗಿ ಮಾಡಿದೆವಲ್ರಿ, ಚೆನ್ನಾಗಿ ಮಾಡಿದ್ರಿ.
ಹಾಂ,
ಅವರು ಚೆನ್ನಾಗಿ ಮಾಡಿದ್ರು.
ಹೌದಾ?
ಹ್ಞೂ, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರಿ. ತುಂಬ ಚೆನ್ನಾಗಿತ್ತು ರೀ ಹೊಸ ವರ್ಷ.
ಹ್ಞೂ.
ಹಾಂ, ತುಂಬ.
ಶಿವರಾತ್ರಿ ಹಬ್ಬ ಬರ್ತೈತೆ, ಶಿವರಾತ್ರಿ ಹಬ್ಬ ಬರ್ತೈತೆ.
ಹಾಂ, ಇನ್ನು ಶಿವರಾತ್ರಿ ಹಬ್ಬ ಬರ್ತದೆ. ಹಾಂ, ಶಿವರಾತ್ರಿ ಹಬ್ಬ ಬರ್ತದೆ.
ಹಾಂ ಹಾಂ
ಶಿವರಾತ್ರಿ ಹಬ್ಬ ಏನು ಮಾಡಂಗ್ರಿ, ದೊಡ್ಡ ಹಬ್ಬ ಅಂದ್ರೆ ನಾಗರಮಸಿ, ನಮ್ಮ ದ್ಯಾಮವ್ವನ ಜಾತ್ರೆ, ಇವೇ ದೊಡ್ಡ ದೊಡ್ಡ ಹಬ್ಬಗಳು.
ಹ್ಞೂ ಹಾಂ ಹಾಂ ಹಾಂ, ಹೌದು, ದೊಡ್ಡ.
ದೀಪಾವಳಿ, ಉಗಾದಿ, ಇವು ದೊಡ್ಡ ದೊಡ್ಡ.
ಹೌದ್ರಾ? ಹಾಂ, ಇನ್ನೊಂದು ಹಬ್ಬ ಬರ್ತೈತೆ ಗೊತ್ತಾ?
ಯಾವುದು ಇನ್ನೊಂದು ಹಬ್ಬ <laughs>
ಇನ್ನೊಂದು ಹಬ್ಬ ಫೆಬ್ರವರಿ ಹದಿನಾಲ್ಕು. ಆ ಹಬ್ಬದ ಬಗ್ಗೆ ಗೊತ್ತಾ ನಿಮಗೆ?
ಅದು ಗೊತ್ತಿಲ್ಲಮ್ಮ ನಮ್ಗೆ. ಅಮಾಸೆ ಹುಣ್ಣಿಮೆ ಗೊತ್ತವ, ಪಬ್ರವರಿ ಚಪ್ರವಾರಿ ನಡುವಾರಿ ಅದೇನು ಗೊತ್ತಿಲ್ಲ ವಾರಿಗಳು ನಮ್ಮ.
ಫೆಬ್ರವರಿ ಚಪ್ರವರಿ
<laughs> ಹಾಂ, ಚಪ್ಪರ್ವಾರಿ ಇವೆಲ್ಲ ಏನು ಗೊತ್ತಿಲ್ಲ ನಮ್ಗೆ, ಗೊತ್ತಿಲ್ಲ.
ಗೊತ್ತಿಲ್ಲ. ಫೆಬ್ರವರಿಯಲ್ಲಿ ಬರ್ತೈತೆ, ಅದೇ ಲವ್ ಮಾಡ್ಕೊಂತಾರಲ್ಲ, ಲವ್.
ಓ, ಲವ್ ಬಗ್ಗೆನಾ? ಲವ್ ಬೇಕು ಬೇಡ ನಮ್ಗೆ.
ಲವ್ ಬೇಡ ಅಲ್ವಾ? ಬೇಡ, ನಾವ್ ಮಾಡಲ್ಲ, ಬೇರೆಯವ್ರು ಮಾಡ್ತಾರೆ.
ಹಾಂ, ಲವ್ ಇಷ್ಟ ಇಲ್ಲ ನಮ್ಗೆ. ನಾವು ನಾವು ಹೊಲ್ದಾಗ ದುಡಿಯೋದು, ಹೊಲಕ್ಕೆ ಹೋಗೋದು, ಮನೆಗೆ ಬರೋದು, ರೊಟ್ಟಿ ಮಾಡೋದು, ಒಣಗಿ ಮಾಡೋದು, ನೀರು ತರೋದು, ಅಡುಗೆ ಮಾಡೋದು, ಹೊಲಕ್ಕೆ ಹೋಗಿ ಕೆಲಸ ಮಾಡೋದು, ಇದು ಇಷ್ಟ ನಮ್ಗೆ.
ಹ್ಮ್ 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 ಅಲ್ಲ, ನಾವ್ ಮಾಡಲ್ಲ ಲವ್, ಅವ್ರು ನಮ್ಮನ್ನ ಲವ್ ಮಾಡ್ತಾವ್ರೆ.
ಹ್ಞೂ ಹ್ಞೂ ಅವ್ರಿಗೆ ಲವ್ ಮಾಡಬಾರ್ದು ಅನ್ಬೇಕು, ಹೇಳ್ಬೇಕು.
ಏ ಲವ್ ಮಾಡ್ಬೇಡ್ರಪ್ಪ, ಸುಮ್
ಹ್ಞೂ, ಕಪಾಳಕ್ಕೊಂದು ಹೊಡಿಬೇಕು ಅವರಿಗೆ,
ಕಪ್ಪಳಕ್ಕೊಂದ್ ಹೊಡಿಬೇಕು ಲವ್ ಮಾಡೋರ್ಗೆ.
ಕಪಾಳಕ್ಕೊಂದು ಹೊಡಿಬೇಕು ಲವ್ ಮಾಡೋರಿಗೆ.
ಆದ್ರೂ ಹಿಂದೆ ಹಿಂದೆನೆ ಬರ್ತಾರೆ, ಏನ್ ಮಾಡೋದು?
ಹಿಂದ ಹಿಂದ ಬಂದ್ರೆ ನಮ್ಮ ಮನೆ ಕೇಳಿ ಮದ್ವೆ ಮಾಡ್ಕೊಳಮ್ಮು, ಲವ್ ಪೋ ಬೇಡ ಅಂತ ಹೇಳ್ಬೇಕು.
ಹ್ಮ್ ಹ್ಮ್
ನಾವು ನಮ್ಮ ಮನೆಗೆ ಒಪ್ಪಿಸ್ತೀವಿ, ನೀವು ನಿಮ್ಮ ಮನೆಗೆ ಒಪ್ಪಿಸ್ರಿ, ಮದ್ವೆ ಮಾಡ್ಕೊಳಮ್ಮ ಅಂತ ಹೇಳ್ಬೇಕು.
ಹ್ಮ್ ಲವ್ ಮಾಡಿಲ್ಲ ಅಂತಂದ್ರೆ ಎಣ್ಣೆ ಹೊಡ್ಕೊಂಡು ಓಟಿ ಹೊಡ್ಕೊಂಡು ಬೋಟಿ ಎಲ್ಲ ಸುಟ್ಕೊಂತಾರೆ, ಏನ್ ಮಾಡೋದು?
ಅವ್ರವ್ರ ಇಷ್ಟ ಅದು, ಅವ್ರಿಗೆ ಬಿಟ್ಟದ್ದು ಅದು.
ಹೌದಾ?
ಹೇಳಟ್ ಹೇಳೋದು, ಹೇಳಟ್ ಹೇಳೋದು ಅವ್ರವ್ರ ಇಷ್ಟ.
ಹೌದು, ಹೇಳೋದು ಅವರು, ಹೇಳೋ ಧರ್ಮ ಅವ್ರದ್ದು, ನಮ್ಮದು ಅಷ್ಟೇ ಅಷ್ಟೇನೆ.
ಹ್ಞೂ ಹ್ಞೂ ಕೇಳೋ ಧರ್ಮ ಅವ್ರದ್ದು. ಕೇಳಿ ಕೇಳಿ ಕೇಳಕ್ಕೆ ಬಿಡಲಿ ಅಷ್ಟೇ.
ಹ್ಞೂ ಹೇಳ್ರಿ, ಲವ್ ಮಾಡ್ತಾರಲ್ಲ, ಸಿಕ್ಕಿಲ್ಲ ಅಂದ್ರು ಹುಡ್ಕೊಂಡೋಗಿ ಹುಡ್ಕೊಂಡು ಹೋಗ್ತಾರೆ, ಮನೆ ಹತ್ರ ಹೋಗ್ತಾರೆ, ನೈಟ್ ಹನ್ನೆರಡು ಗಂಟೆಗಾದ್ರೂ ಹೋಗ್ತಾರೆ, ಕೈ ಕುಯ್ಕೊಂತಾರೆ, ಬಾರ್ ಹತ್ರ ಹೋಯ್ತಾರೆ.
ಹ್ಞೂ, ಅಯ್ಯೋ, ನಾನು ಒಮ್ಮೆ ನೋಡಿನಮ್ಮ, ನಮ್ಮ ಊರಿಗೆ ಬಂದಿದ್ದಮ್ಮ, ಹಾಸ್ಪಿಟ್ಲಿಗೆ ಹೋಗಿದ್ದೆವು, ಇಲ್ಲಿ ತನಕ ಕೊಯ್ಕೊಂಬಂದಿದ್ದ.
ಹಾಂ,
ಈಗ ಇಲ್ಲಿ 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 ಕೊಯ್ಕೊಂಬಂದಿದ್ದ.
ಹೌದಾ?
ಹಾಂ
ಯಪ್ಪ ಏನಾಗ್ಯದ ಅಂತಂದ್ರೆ ಒಂದು ಹುಡುಗಿ ಬಂತು ಲವ್ ಸಲುವಾಗಿ.
ಹಾಂ
ಯಪ್ಪ ನಿನ್ನ ಕೈ ಕೊಂಡ್ಕೊಂಡು ಲವ್ ಮಾಡ್ತಾಳೆ ಏನಕ್ಕಿ, ಯಾರಿಗೆ ಆಕಿಗೆ ಬ್ಯಾನೆ ನಿನಗೆ ಬ್ಯಾನೆ ಅಂತ.
ಹಾಂ
ಆದ್ರೆ ಅವ ಕೂನ ಹಿಡ್ತಾರ ಮುಖ ಮುಚ್ಕೊಂಡು ಬಂದಿದ್ದ.
ಹೌದಾ? ಮುಖ ಯಾಕೆ ಮುಚ್ಕೋಬೇಕು?
ಹಾಂ, ಮಾಡೋದು ಮಾಡ್ಕೊಂಡು.
ಮಾಡೋದ್ ಮಾಡ್ಕೊಂಬಿಡೋದು, ಮುಖ ಮುಚ್ಕೊಳ್ಳೋದು, ಕೈ ಕುಯ್ಕೊಳ್ಳೋದು, ಎದುರ್ಸೋದು, ಬೆದರ್ಸೋದು, ಲವ್ ಮಾಡು, ಡೌ ಹೊಡಿ ಅನ್ನೋದು.
ಹಾಂ, ಹಂಗೆಲ್ಲ ಮಾಡ್ಬಾ. ಅದಕ್ಕೆ ಹೇಳ್ದೆ ಅವನಿಗೆ, ನಿನ್ನ ಮಾತು ಸಿಗ್ತಿಲ್ಲ ನನ್ನ ಬಾಕಿ ಒಲ್ಲೆ ಅಂದ್ರೆ ಇದನ್ನ ಕುಯ್ಕೊಂಡೆಂದೆ. ಅವ ಸುಮ್ಮನೆ ಮಾತಾಡ್ಲಾರ್ದೆ ಸುಮ್ಮನೆ ಹೋದ ದವಾಖಾನಿಗೆ.
ಹ್ಮ್ ಒಲ್ಲೆ ಅಂದ್ಮೇಲೆ ಬಿಟ್ಬಿಡ್ಬೇಕಪ್ಪ. ಹೌದಮ್ಮ.
ಸುಮ್ಮನೆ ಬಂದೆ ನಾನು.
ನೋಡಮ್ಮ, ಈ ಥರ ಎಲ್ಲ ಮಾಡ್ಕೊಂತಾರಮ್ಮ ಹುಡುಗರು.
ಹ್ಞೂ, ಇದು ಮಾಡ್ಕೋಬಾರ್ದಮ್ಮ ಲವ್ ಬಗ್ಗೆ, ಅದು ಹೆಂಗೆಲ್ಲ ಇದೆಲ್ಲ ಮಾಡಬಾರ್ದು.
ಲವ್ ಮಾಡ್ಕೊಂಡ್
ಹ್ಞೂ, ಮಾಡಬಾರ್ದು, ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕು.
ಮಾಡಬಾರ್ದು, ಲವ್ ಮಾಡಬಾರ್ದು ಅಷ್ಟೇ. ಹ್ಮ್ ಅಷ್ಟೇನೆ.
ಹ್ಞೂ, ಲವ್ ಮಾಡಬಾರ್ದು. ನಮ್ಮ ಹಳ್ಳಿ ಕಡೆ ಮತ್ತು ಈ ಕಡೆ ಹೆಂಗದನ್ ಗೊತ್ತಿಲ್ಲ ಬೆಂಗಳೂರ್ದು.
ಈಗ ಸಿ ಹಳ್ಳಿ ಕಡೆನೂ ಡೌ ಹೊಡಿತಾವ್ರೆ.
ಹೌದಮ್ಮ, ಎಲ್ಲ ಎಲ್ಲ ಕಡೆ ಬಂದದ ಡವ್ ಹೊಡ್ಯೋದು ಈಗ.
ಡೌ ಹೊಡಿಯೋದು ಎಲ್ಲ ಕಡೆ ಬಂದವೆ. ಒಂದ್ ಕಡೆ ಎಲ್ಲ ಬರೀ ಡೌಗಳು ಮಾಡ್ತಾರೆ, ಬರೀ ಸಾಚೆಗಳು ಅಂತಾರೆ.
ಹ್ಞೂ, ಡವ್ಗಳು ಹೌದು ಹೌದು, ಕರೆಕ್ಟು.
ಹೌದು, ಏನ್ ಮಾಡೋದಮ್ಮ, ಒಟ್ನಲ್ಲಿ ಚೆನ್ನಾಗಿರ್ಬೇಕಷ್ಟೇನೆ.
ಏನು ಮಾಡೋದು, ಚೆನ್ನಾಗಿರ್ಬೇಕು.
ಹ್ಮ್
ಲವ್ ಮಾಡೋದಕ್ಕಿಂತ ಚೆನ್ನಾಗಿರ್ಬೇಕು, ಅರ್ಧ ದಾರಿಯಲ್ಲಿ ಬಿಟ್ಟು ಹೋಗ್ಬಾರ್ದು.
ಹಾ ಹೌದು,
ಹಾಂ ಹಾಂ, ಅರ್ಧ ದಾರಿಯಲ್ಲಿ ಬಿಟ್ಟು ಹೋಗ್ಬಾರ್ದು. ಹಾಂ, ಕಟ್ಕೋಬೇಕು, ಅವ್ರಿಗೆ ದಂಡಿಗೆ ಹಚ್ಚಬೇಕು.
ಕಟ್ಕೋಬೇಕು. ಹ್ಮ್ ಅಷ್ಟೇನೆ.
ನಡ್ಬರ್ಕ ಬಿಟ್ಕೊಟ್ಟು ಹೋದ್ರೆ ಅದು ಅವ್ರು ಎಲ್ಲಿಗೆ ಹೋಗ್ಬೇಕು?
ಹ್ಮ್ ಹೌದು.
ಆ ಕಡೆ ಆ
ನಡ್ದಾರಿಯಲ್ಲೇ ಕೈ ಕೊಟ್ಟೋಯ್ತಾವಲ್ಲ, ಗಂಡ ಐಕ್ಳೆ ಕೊಡ್ತಾವೋ ಕಣ್ಣು ಎಣ್ಣೆಕ್ಳೆ ಕೊಡ್ತಾವೋ ಗೊತ್ತಿಲ್ಲ.
ಆ ಕಡೆ ಗಂಡನ ಮನೆಗೂ ಹೋಗಂಗಾಗಲ್ಲ, ಈ ಕಡೆ ತವ್ರ ಮನೆಗೂ ಹೋಗೋಕ್ಕಾಗಲ್ಲ.
ಹೌದು, ತುಂಬಾ ನೋವಾಗ್ತದೆ.
ಎಲ್ಲಿಗೆ ಹೋಗ್ಬೇಕು ಅವರು?
ಹೌದು ಹೌದು ಹೌದು.
ತುಂಬ ನೋವಿಲ್ಲ, ಆಮೇಲೆ ತಿಳಿತದ ಅವ್ರಿಗೆ, ಓ ನೈಸ್ ಹಂಗೆ ಮಾಡಿದ್ನಲ್ಲ, ಮಾಡಬಾರ್ದಿತ್ತಿದು ಅಂತ.
ಅಲ್ಲೇ ಎದೆ ಮೇಲೆಲ್ಲ ಅಚ್ಚೆ ಹಾಕ್ಸ್ಕೊಂಡ್ಬಿಡ್ತಾರೆ, ಲೀಲಾ ಶೀಲಾ ಮಾಲಾ ಅಂತ ಅಂದ್ಬಿಟ್ಟು ಅಚ್ಚೆ ಹಾಕ್ಸ್ಕೊಂಡ್ಬಿಡ್ತಾರೆ.
ಹಾಂ
ಮೂರು ಜನ ಸಿಕ್ಕಿಲ್ಲ ಅಂದ್ರೆ ಬೇರನ್ನ ಕಟ್ಕೊಂತಾರೆ. ಅವಾಗ ಎಂಟ್ರಿಕ್ಕಲ್ವಾ
ಹಾಂ, ಸಿಗ್ತಾರೆ ಮತ್ತೆ. ಏ ಅಲ್ಲ ಬಿಡು, ಅವಾಗ ನಮ್ಮ ತಂಗಿದು ಅವ್ರದ್ದು ಇವ್ರದ್ದು ಅಂತ ಹೇಳ್ಬಿಡ್ತಾರೆ.
ಹೇಳೋದು ನೋಡ್ದಾ ನೋಡ್ದಾ.
ಹೇಳೋದು. ಹಾಂ ಹಾಂ,
ತುಂಬಾ ಖುಷಿ ಆಯ್ತು ಅಮ್ಮ, ತುಂಬಾ ಖುಷಿ ಆಯ್ತು.
ಮತ್ತೆ.
Thank you ಅಮ್ಮ, thank you so much ಅಮ್ಮ.